ಈಗ ಯಕ್ಷಗಾನ ಮತ್ತು ಭೂತಾರಾಧನೆ ಬಹಳ ದೊಡ್ಡ ಕಲೆ. ಇವತ್ತು 45ರಿಂದ 46 ಮೇಳಗಳು ಯಕ್ಷಗಾನ ಮಾಡ್ತವೆ. ನಿನ್ನೆ ಶುರುವಾಗಿದೆ. ಕಟೀಲು ದೇವಸ್ಥಾನ ಒಂದರ ಅಡಿಯಲ್ಲಿಯೇ 8 ಮೇಳಗಳು ಕೆಲಸ ಮಾಡ್ತವೆ. ಮತ್ತು ನಿಮಗೆ ಅವರಿಂದ ಯಕ್ಷಗಾನ ಆಡಬೇಕಂದ್ರೆ ನಿಮಗೆ ಅದು 28 ವರ್ಷ ಆದ ಮೇಲೆ ಸಿಗ್ತದೆ. ಅಷ್ಟು ಬುಕ್ ಆಗಿಬಿಟ್ಟಿದೆ ಅದು. 28 ವರ್ಷಗಳಾಗ ಆಟ ಬುಕ್ ಆಗಿದೆ, ನಿಮಗೆ ಸಿಗೋದಿಲ್ಲ. ಆಮೇಲೆ ಮಧ್ಯೆ ಏನಾದರೂ ಕ್ಯಾನ್ಸಲ್ ಆದರೆ ಅಥವಾ ನಿಮಗೆ ಹೈ ಪ್ರೊಫೈಲ್ ಇನ್ಫ್ಲುಯೆನ್ಸ್ ಇದ್ದರೆ ಒಂದನ್ನು ಅವರೇ ಕ್ಯಾನ್ಸಲ್ ಮಾಡಿ ನೀವು ಮಾಡ್ಕೊಳ್ಳಿ ಸ್ವಾಮಿ, ಒಂದು 1 ಲಕ್ಷ ಜಾಸ್ತಿ ಕೊಟ್ಟರೆ ಕೊಟ್ಟು ಬಿಡ್ತಾರೆ. ಇದು ಒಳ ಒಪ್ಪಂದಗಳು ಎಲ್ಲ ಕಡೆ ಇರುವಂಥದ್ದು ಯಕ್ಷಗಾನದಲ್ಲಿ ಕೂಡ ಇದೆ. ಆದರೆ ಸಾಮಾನ್ಯ ಜನರಾಗಿ ನನಗೊಂದು ಯಕ್ಷಗಾನ ನಿಮ್ಮದು ಆಡಬೇಕಂದ್ರೆ ನಿಮಗೆ 25-26 ವರ್ಷ ಆದ ಮೇಲೆ ಸಿಗ್ತಾರೆ. ಅಷ್ಟು ಜನಪ್ರಿಯತೆ ಇದೆ. ಸಾವಿರಾರು ಕಲಾವಿದರು ಕೆಲಸ ಮಾಡ್ತಾರೆ. ಸುಮಾರು ಚಿನ್ನಪ್ಪಗೌಡರು ಪಟ್ಟಿಯಲ್ಲಿ 360, ಲಕ್ಷ್ಮೀಜಿ ಪ್ರಸಾದ್ ಅವರು ಕೊಟ್ಟ ಪ್ರಕಾರ 1000, ನನ್ನ ಒಂದು ಸಾಮಾನ್ಯ ಕಾಮನ್ ಸೆನ್ಸ್ ಹೇಳುವ ಪ್ರಕಾರ ಒಂದು 750 ಭೂತಗಳಿವೆ. 750 ಭೂತಗಳಿಗೆ 750 ಜನ ಭೂತ ಕುಣಿಬೇಕು. ಮತ್ತು 750 ಭೂತಗಳ ಕಥನಗಳಿದೆ. ಹೇಗೆ ಮಂಟೇಸ್ವಾಮಿ ಮಹದೇಶ್ವರ ಕಾವ್ಯ ಇದೆಯೋ ಪ್ರತಿ ಭೂತಗಳಿಗೆ ಕೂಡ ಒಂದು ಕಾವ್ಯ ಇದೆ. ಈಗ ಈ ಭೂತಾರಾಧನೆ ಮತ್ತು ಯಕ್ಷಗಾನ ಇವತ್ತಿನವರೆಗೆ ಹನೂರವರೇ ಸೃಜನಶೀಲ ಸಾಹಿತ್ಯಕ್ಕೆ ಪರಿಣಾಮಕಾರಿಯಾಗಿ ಬರಲಿ. ಅಡಿಗರು ಚೆಂಡೆ ಮದ್ದಲೆ ಅಂತ ಬರೆದ್ರು, ಯಕ್ಷಗಾನ ಚೆಂಡೆ ಮದ್ದಲೆ ಅಂತ ಅಷ್ಟೇ. ಅದು ಬಿಟ್ಟರೆ ಒಬ್ಬ ಭೂತಾರಾಧನೆಯ ಕಲಾವಿದನನ್ನು ಅಭ್ಯಾಸ ಮಾಡಿ ಅವನ ಆತ್ಮಚರಿತ್ರೆಯನ್ನ ಅತ್ಯದ್ಭುತವಾಗಿ ಒಂದು ಕಾದಂಬರಿಯಾಗಿಯೋ ಕಥನ ರೂಪದಲ್ಲಿಯೋ ಬರೆದ ಒಂದು ಉದಾಹರಣೆ ಇಲ್ಲ ನಮ್ಮಲ್ಲಿ. ಕುಮಾರ ವೆಂಕಣ್ಣ ಎಂಬವರು ಬಣ್ಣದ ಮಾಲಿಂಗ ಅಂತ ಒಂದು ಪುಸ್ತಕ ಬರೆದರು. ಬಹಳ ಹಿಂದೆ ಕಲಾವಿದನನ್ನು ಅಭ್ಯಾಸ ಮಾಡಿ ಒಂದು ಪುಸ್ತಕ ಬರೆದರು. ಅದು ಒಂದು ಅಪವಾದ ಅಂತ ಬಿಟ್ಟರೆ ಇಷ್ಟು ದೊಡ್ಡ ಬೃಹತ್ 10 ವರ್ಷಕ್ಕೊಬ್ಬ ಯಕ್ಷಗಾನ ಸೇರ್ತಾನೆ. ಅವನು ರಿಟೈರ್ಡ್ ಆಗೋದು 80 ವರ್ಷಕ್ಕೆ. ಅಂದರೆ 70 ವರ್ಷಗಳ ಪ್ರೊಫೆಷನಲಿಸಮ್, ವೃತ್ತಿಪರತೆ ರಂಗದ ಮೇಲೆ ಇರ್ತದೆ. ಈ ನಡುವೆ ಅವನು ಊರಿಂದ ಊರಿಗೆ ಹೋಗಿರ್ತಾನೆ, 6 ತಿಂಗಳು ಮನೆ ಬಿಟ್ಟಿರ್ತಾನೆ. ಈಗ ನವೆಂಬರ್ 26ಕ್ಕೆ ಮೇಳ ಆರಂಭ ಆದರೆ ಇನ್ನು ಮುಗಿಯುವುದು ಮೇ 26. ಅಷ್ಟರವರೆಗೆ ಎಲ್ಲೆಲ್ಲೂ ಹೋಗ್ತಾ ಇರ್ತಾನೆ, ಊರು ಸುತ್ತುತ್ತಾ ಇರ್ತಾನೆ. ಈಗಾದರೆ ಕಾರಲ್ಲಿ ಹೋಗ್ತಾರೆ ಬರ್ತಾರೆ, ಆದರೆ ಆ ಕಾಲದಲ್ಲಿ ಲಾರಿಯಲ್ಲಿ ಹತ್ತಿದ್ರೆ ಮತ್ತೆ 6 ತಿಂಗಳಾದ ಮೇಲೆ ಮನೆಗೆ ಬರುವುದು. ಮನೆಯಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ಮಕ್ಕಳು ಇದ್ದಾರೋ ಸತ್ತಿದ್ದಾರೆ ಅಂತ ಗೊತ್ತಿಲ್ಲ. ನಾನು ಹೇಳಿದೆ, ಇದನ್ನೆಲ್ಲ ನಾವು ಅಕ್ಷರಸ್ಥರು, ನಾವು ಜಾನಪದ ವಿದ್ವಾಂಸರು ಕಲಾವಿದರಿಗೆ ಅಕ್ಷರವಾಗಬೇಕು ಅಂತ ಹೇಳಿದೆ ನಾನು. ಕಲಾವಿದರಿಗೆ ಅಕ್ಷರವಾಗಬೇಕು, ಅವರ ಬಗ್ಗೆ ಬರೆಯುವುದಲ್ಲ, ಅದು ನಿಮ್ಮ ವಿದ್ವತ್ತು ವಲಯದ ಕೆಲಸ ಅದು. ಆದರೆ ಅವರ ಹತ್ರ ಕುಳಿತು ಹಾಡು ಹೇಳಿ ಅಂತ ಮಾತ್ರ ಅಲ್ಲ, ನಿನ್ನ ಬದುಕಿನ ಕಾವ್ಯವನ್ನು ಹಾಡಪ್ಪ, ನಿನ್ನ ಬದುಕನ್ನು ಹೇಳು, ಎಲ್ಲಿ ಹುಟ್ಟಿದೆ, ಹೆಂಗೆ ಬೆಳೆದೆ, ಅದನ್ನ ನೀನು ಕಂಡ ಬಿಕ್ಕಟ್ಟುಗಳೇನು, ಇದನ್ನು ಆದಷ್ಟು ಪ್ರಾಮಾಣಿಕವಾಗಿ ಹೇಳು. ನಾವು ಒಬ್ಬನ ವೈಯಕ್ತಿಕ ಬದುಕನ್ನ ಸಾರ್ವಜನಿಕರಿಗೆ ತೆಗೆದಿಟ್ಟುಕೊಳ್ಳುವಾಗ ಬಹಳ ದೊಡ್ಡ ವಿದ್ವಾಂಸರಾಗಿ ಅವ ಹೇಳಿದೆಲ್ಲ ಬರೆದಿದ್ದೇನೆ, ಏನು ಬೇಕಾಗಿಲ್ಲ. ಅವನಿಗೊಂದು ವ್ಯಕ್ತಿತ್ವ ಇರ್ತದೆ, ಅವನಿಗೆ ಹೆಂಡತಿ ಮಕ್ಕಳು ಇರ್ತಾರೆ, ಅವನಿಗೆ ಯಾವುದೋ ಒಂದು ಕಾಲದಲ್ಲಿ ಪ್ರೀತಿಸಿ ಬಿಟ್ಟ ಒಬ್ಬಳು ಮಾಜಿ ಪ್ರೇಯಸಿ ಇರ್ತಾಳೆ, ಎಲ್ಲರಿಗಿದ್ದ ಹಾಗೆ ಅವರಿಗೂ ಇರ್ತದೆ, ಅವರು ಮನುಷ್ಯರೇ.
ಅದನ್ನು ಬರೆಯುವಾಗ ಜಾಗ್ರತೆಯಿಂದ ಬರಿಬೇಕು. ಆದರೆ ಅವರಿಗೆ ಅಕ್ಷರವಾಗುವ ಪ್ರಕ್ರಿಯೆ ಇದೆಯಲ್ಲ ಕರ್ನಾಟಕದಲ್ಲಿ, ಅದು ಅತ್ಯಂತ ಸಮರ್ಥವಾಗಿ ಇನ್ನೂ ಕೂಡ ಆಗಿಲ್ಲ. ನಾನು ಧರ್ಮಸ್ಥಳದಲ್ಲಿ ಹೇಳಿದ ಮೇಲೆ ಒಂದು 8-10 ಪುಸ್ತಕ ಬಂತು. ಕುಂಬಳೆ ಸುಂದರರ ಮೇಲೆ ಬಂತು, ಗೋವಿಂದ ಭಟ್ರ ಮೇಲೆ ಬಂತು. ಒಬ್ಬರು ಹೋಗಿ ನಿಮ್ಮ ಕತೆ ಹೇಳಿ ನಾವು ಬರೀತೇನೆ ಅಂತ ಅವ್ರು ಹೇಳುದು, ಇವರು ಬರ್ಕೊಳ್ಳೋದು, ಕ್ಯಾಸೆಟ್ ಮಾಡೋದು, ಅಥವಾ ಈಗ ಬೇರೆ ರೆಕಾರ್ಡಿಂಗ್ ಫೆಸಿಲಿಟೀಸ್ ಎಲ್ಲ ಬಂದಿದೆ. ಎಷ್ಟು ಅದ್ಭುತವಾದ ಪುಸ್ತಕಗಳು ಅಂದರೆ, ನಾವು ತಿಳಿದಿರುವ, ನಾವು ಓದಿರುವ, ನಮಗೆ ಗೊತ್ತಿರುವ ಲೋಕಕ್ಕಿಂತ ಅತ್ಯಂತ ಭಿನ್ನವಾದ ಲೋಕ ಈ ಕಲಾವಿದರ ಲೋಕ. ಭಾರಿ ಭಿನ್ನವಾದ ಲೋಕ ಅದು. ನಮಗೆ ಗೊತ್ತೇ ಇಲ್ಲ ಅದು. ನಮಗೆ ಅವರ ಹಾಡು ಗೊತ್ತು, ಅವರ ಹಾಡಿಗೆ ಚಪ್ಪಾಳೆ ಬಡಿದು ಗೊತ್ತು, ಅವರ ಹಾಡಿಗೆ ಸಂತೋಷಪಟ್ಟು ಗೊತ್ತು. ಏ ಬಂದು ಹಾಡಪ್ಪ ಗುರುರಾಜ್ ಅಂದರೆ ಬಂದು ಹಾಡ್ತಾರೆ, ನಾವು ಚಪ್ಪಾಳೆ, ಅಷ್ಟು ಗೊತ್ತು. ಆದರೆ ಅವರು ಅವರ ಮನೆಯಿಂದ ಇಲ್ಲಿಗೆ ಬರುವಾಗ ಅನುಭವಿಸಿದ ಬಿಕ್ಕಟ್ಟುಗಳು ಯಾವುದು, ಇಲ್ಲಿಂದ ಮತ್ತೆ ಮನೆ ತಲುಪುವಾಗ ಅವರು ಅಥವಾ ಭಿಕ್ಷೆ ಬೇಡಲಿಕ್ಕೆ ಹೋಗುವಂಥದ್ದು. ಭಿಕ್ಷೆ ಬೇಡಲಿಕ್ಕೆ ಒಂದು ಮನೆಗೆ ಹೋದಾಗ ಕರೀತಾರೆ, ಇನ್ನೊಂದು ಮನೆಗೆ ಹೋದಾಗ ಬಾಗಿಲು ಹಾಕ್ಕೊಳ್ಬೋದು, ಮೂರನೇ ಮನೆ ವೈರಿಯ ಮನೆ. ಆದರೆ ಒಂದು ಸಾರಿ ಭಿಕ್ಷೆ ತಕ್ಕೊಂಡ ಮೇಲೆ ಆ ವೈರಿಯ ಮನೆಗೆ ಹೋಗಿ ಭಿಕ್ಷೆ ಬೇಡದಿರ್ಲಿಕ್ಕೆ ಆಗೋದೇ ಇಲ್ಲ ಅವರು. ನಿಮಗೆ ತೀರಾ ವೈರಿಯಾದಂಥವನ ಮನೆಯಲ್ಲಿ ನಿಂತು ಭಿಕ್ಷೆ ಬೇಡುವಾಗ ಎಂಥ ಕಾವ್ಯ ಅದು, ಏನು ಸರ್, ಎಂಥ ಕಾವ್ಯ ಅದು. ನಿಮಗೆ ವಿಷ ಹಾಕಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ ವೈರ್ಯವ. ಅವನ ಮನೆಯಲ್ಲಿ ನಾವೇನು ಹೇಳ್ತೀವಿ, ನಾನು ಸಾಯುವಲ್ಲಿವರೆಗೆ ಅವನ ಮನೆ ಮೆಟ್ಟಿಕಲ್ಲತ್ತುದಿಲ್ಲ. ಶಿವರಾಮ ಕಾರಂತರ ಕಾದಂಬರಿಗಳಲ್ಲಿ ಮುದುಕಿಯರು ಶಾಪ ಹಾಕ್ತಾರಲ್ಲ, ಸಾಯುವಲ್ಲಿವರೆಗೆ ನಿನ್ನ ಮನೆ ನೀರು ಕುಡಿಯುವುದಿಲ್ಲ. ನಮ್ಮಲ್ಲೆಲ್ಲ ಹಾಗೆ ಧರ್ಮಸ್ಥಳದ ಹೆಸರಿನಲ್ಲಿ ಹಾಕಿದರೆ 7-8 ತಲೆಮಾರುಗಳವರೆಗೆ ಮಾತುಕತೆ ಇಲ್ಲ. ಅದು ಲಿಖಿತ ಅಲ್ಲ, ಅದು ಮೌಖಿಕವೇ ಅದು ಇತ್ತದು. ಅಂಥ ಒಂದು ಮನೆಗೆ. ಆದರೆ ನೀವು ಹಾಡುಗಾರನಾಗಿ ಭಿಕ್ಷೆ ಬೇಡಲಿಕ್ಕೆ ಹೋದಾಗ ಇವರ ಗುರು ಇವರಿಗೆ ಕೊಟ್ಟ ದೀಕ್ಷೆ ಯಾವುದು ಅಂತಂದ್ರೆ, ವೈರಿಯ ಮನೆ ಬಿಟ್ಟು ಹೋಗಬಾರದು, ಹೋದ್ರೆ ತಪ್ಪದು. ನೋಡಿ ಹೆಂಗೆ ಒಂದು ಕಲೆ, ಹೇಗೆ ಒಂದು ಕಾವ್ಯ, ಹೇಗೆ ಒಂದು ದೀಕ್ಷೆ ಮಾನವ ಸಂಬಂಧಗಳನ್ನು ಗೌಣಗೊಳಿಸಿ ಕಲೆಯನ್ನು ಎತ್ತಿ ಹಿಡಿತದೆ ನೋಡಿ. ಇಂಥ ಅದ್ಭುತವಾದಂಥ ಅನುಭವಗಳು ಈ ಪುಸ್ತಕದಲ್ಲಿದೆ. ನಾವು ಅದನ್ನು ಹೇಳಿ ಸ್ವಲ್ಪ ಮುಗಿಸ್ತೇನೆ, ಒಂದು 5 ನಿಮಿಷದಲ್ಲಿ ಮುಗಿಸ್ತೇನೆ. ಗೋವಿಂದ ಭಟ್ರು ಅಂತ ಬಹಳ ದೊಡ್ಡ ಕಲಾವಿದ, ಈಗ 90 ವರ್ಷ ಆಗಿದೆ ಅವರು. ಅವರ ಆತ್ಮಚರಿತ್ರೆ ಬರೀರಿ ಅಂತ ನನ್ನ ಗೆಳೆಯ ಪ್ರಭಾಕರ್ ಶೆಟ್ಟಿಗಳು ಮತ್ತೆ ಬರೆದ್ರು ಅವರು. ಅದ್ರ ಒಂದು ಇನ್ಸಿಡೆಂಟ್ ಹೆಂಗಿದೆ ಅಂತಂದ್ರೆ, ಇವರು ನವೆಂಬರ್ ತಿಂಗಳಲ್ಲಿ ಮೇಳಕ್ಕೆ ಹೋಗಿದ್ದಾರೆ, ಧರ್ಮಸ್ಥಳ ಮೇಳ. ಹೋದ ಮೇಲೆ ಬರುವುದು 6 ತಿಂಗಳ ಮೇಲೆ. 6 ತಿಂಗಳ ಮೇಲೆ ಇವರು ಬಂದಿದ್ದಾರೆ. ಮೇ ಕಳೆದು ಇವರು ಉಪ್ಪಿನಂಗಡಿ ಹತ್ತಿರದ ಮನೆಗೆ ಬರುವಾಗ ಅಲ್ಲಿ ಮನೆಯೇ ಇಲ್ಲ ಅವರು. ಹೆಂಗಿದೆ, ಮನೆಯೇ ಇಲ್ಲ ಅಲ್ಲಿ. ಇಲ್ಲೇ ಇತ್ತು, ನಾನು ತಪ್ಪು ಬಂದನ ಅಂತೆಲ್ಲ ಕೇಳ್ತಾರೆ. ಮತ್ತೆ ಪಕ್ಕದ ಮನೆಯವ್ರಿಗೆ ಹೋಗಿ ಕೇಳ್ತಾರೆ, ಇಲ್ಲಿ ಗೋವಿಂದ ಭಟ್ರ ಮನೆ ಇತ್ತಲ್ಲ. ಹೌದು ಇತ್ತು, ಏನಾಯ್ತು? ಅದು ಉಪ್ಪಿನಂಗಡಿಯಲ್ಲಿ ಬೊಳ್ಳಕ್ಕೆ ಬಂದಾಗ ಬೊಳ್ಳಕ್ಕೆ ಹೋಗಿದೆ ಅದು. ಅವರ ಮಕ್ಕಳೆಲ್ಲ, ಹೆಂಡತಿಯೆಲ್ಲ ನೋಡಿ. ಇದು ಯಾರು ಕೇಳ್ತಾ ಇರೋದು? ಒಬ್ಬ ಕಲಾವಿದ ತನ್ನ ಹೆಂಡತಿ ಮಕ್ಕಳ ಬಗ್ಗೆ ಮನೆಯೇ ಇಲ್ಲದಂಥ ಕಾಲಘಟ್ಟದಲ್ಲಿ ನಿಂತು ಮೂರನೇ ಸರ್, ನಮ್ಮಲ್ಲಿ ದುರಂತ ಕಾವ್ಯಗಳಿಲ್ಲ ಅಂತ ಯಾರು ಹೇಳುದು ಸರ್?
ನಮ್ಮ ದುರಂತ ಕಾವ್ಯಗಳು ನಮ್ಮ ಕಲಾವಿದರ ಬದುಕಿನಲ್ಲಿವೆ. ನಾವು ಗ್ರಹಿಸುವ ಶಕ್ತಿ ಇಲ್ಲ ನಮಗೆ ಅಷ್ಟೇ. ನಾವು ರಾಮಕೃಷ್ಣ ಕಥೆ ಓದ್ಕೊಂಡು ನಮ್ಮದೆಲ್ಲವೂ ಸುಖಾಂತ ಕಾವ್ಯ ಅಂತ ಹೇಳುದು, ಅದು ನಿಜವೇ, ಅದು ಸುಖಾಂತವೇ ಅದು. ರಾಮ ಅಷ್ಟು ಕಷ್ಟಪಟ್ಟು ಸೀತೆಯನ್ನು ತಂದು ಅಯೋಧ್ಯೆಯಲ್ಲಿ ಕುಳಿತು ಮುಂದೆ 5 ವರ್ಷಗಳ ಕಾಲ, ಕೆಲವರ ಪ್ರಕಾರ 15 ವರ್ಷಗಳ ಕಾಲ ಸುಖವಾಗಿ ರಾಜ್ಯಭಾರ ಮಾಡಿದನು. ಅದು ರಾಮರಾಜ್ಯ. ಸುಖವಾಗಿ ಮದುವೆ ಆದಲ್ಲಿಗೆ ನಮ್ಮ ಜೀವನ ಸುಖವಾಗಿದೆ ಅಂತ ಆರಂಭ ಆಗುವುದು. ಮದುವೆ ಆದಲ್ಲಿಗೆ ದುಃಖ ಅಂತ ಆರಂಭ ಆಗ್ತದೆ ಅಂತ ಹೇಳುವುದು ಜನಪದ ಕವಿಗಳು. ಅಲ್ಲಿ ಇದು ಎರಡು ಭಿನ್ನ ಭಿನ್ನ ನಿರೂಪಣಾ ಕ್ರಮಗಳು. ಸೊ ಏನೇ ಇರಲಿ, ಗೋವಿಂದ ಭಟ್ರು ಹೇಳ್ತಾರೆ, ಅವರು ನೀವು ಗೊತ್ತಿಲ್ಲ, ನೀವು ಅವರ ತಾಯಿ ಮನೆಗೆ ಹೋಗಿ ಅಂತ ಹೇಳ್ತಾರೆ. ಆಮೇಲೆ ಇವರು ಹುಡುಕಿಕೊಂಡು ಅವರ ತಾಯಿ ಮನೆಗೆ ಹೋದರೆ ಹೆಂಡತಿ ಮಕ್ಕಳು ಅಲ್ಲಿ ಇರ್ತಾರೆ. ಒಬ್ಬ ಕಲಾವಿದ 6 ತಿಂಗಳ ಮೇಲೆ ಬಂದು ತನ್ನ ಮನೆಗೆ ಬಂದು ಅಲ್ಲಿ ಮನೆ ಇಲ್ಲದಿರುವುದು, ಹೆಂಡತಿ ಇಲ್ಲದಿರುವುದು, ಮಗು ಇಲ್ಲದಿರುವುದು, ಏನಾಯಿತು ಅಂತ ಗೊತ್ತಿಲ್ಲದಿರುವುದು, ಅದನ್ನು ಯಾರೋ ಬಂದು ನೀನು ಅವರ ಮನೆಗೆ ಹೋಗು, ಈ ಬಗೆಯ ಕಥನಗಳು ಯಕ್ಷಗಾನದಲ್ಲಿ ಬಂದಾಗ ನಮಗೆ ನಿಜವಾಗ್ಲೂ ಬಹಳ ಒಂಥರ ಏನು ಯಾವ ಲೋಕ ಇದು. ಆಮೇಲೆ ಒಂದು ಮಾತು ಹೇಳಿ, ತಾವೆಲ್ಲ ತಿಳಿದವರಿದ್ದೀರಿ, ಹೇಳಬಾರ್ದು ನಾನು, ಆದರೂ ಹೇಳ್ತೀನಿ, ಯಾಕಂದರೆ ಇವೆಲ್ಲ ಸತ್ಯಗಳು. ಸತ್ಯಗಳನ್ನು ಹೇಳೋದಕ್ಕೆ ಹಿಂಜರಿಯಬಾರದು, ಸಾರ್ವಜನಿಕರಿಗೆ ಗೌರವ ಕೊಡುತ್ತಾ. ಈಗ 6 ತಿಂಗಳ ಕಾಲ ಇವರ ಕಾಮುಕ ಅಥವಾ ಇವರ ಕಾಮ ಹೆಂಗಿರ್ತದೆ ಸರಿ, 6 ತಿಂಗಳು ಅವ್ರ ಹೆಂಡತಿ ಇಲ್ಲ, ಅವರು ಸುರುಗಾಟ. ಸೊ ಯಕ್ಷಗಾನದ ಒಳಗಡೆ ಎಷ್ಟೋ ಬಾರಿ ಹೋಮೋಸೆಕ್ಸ್ ಬೆಳೀತದೆ, ಹೋಮೋಸೆಕ್ಸ್ ಬೆಳೀತದೆ. ಈಗ ನಾವು ಹೋಮೋಸೆಕ್ಸ್ ಬಗ್ಗೆ ಬೇರೆ ಬೇರೆ, ಈಗ ನಾವು ಏನೋ ಅದರ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಡ್ತು, ಅದರ ಬಗ್ಗೆ ಎಲ್ಲ ಮಾತಾಡ್ತೇವೆ, ಕಾದಂಬರಿಗಳು ಬರ್ತವೆ, ಅದಾಯಿತು. ಬಟ್ ಯಕ್ಷಗಾನದ ಒಳಗಡೆ ಅದು ಅನಿವಾರ್ಯ. ಮತ್ತು ಸ್ತ್ರೀ ವೇಷಧಾರಿಗಳಿಗೆ ಹೆಚ್ಚು ಒತ್ತಡ ಅಲ್ಲಿ ಯಕ್ಷಗಾನದ ಒಳಗಡೆ. ಸ್ತ್ರೀ ವೇಷಧಾರಿ ಚಂದ ಇರ್ತಾರೆ ನೋಡಿ. ನಮ್ಮ ಫಸ್ಟ್ ಕ್ರಶ್ಗಳು ನಮಗೆಲ್ಲ ಸ್ತ್ರೀ ವೇಷಧಾರಿಗಳು, ಯಕ್ಷಗಾನ ಸ್ತ್ರೀ ವೇಷಧಾರಿಗಳು ಈಗೆಲ್ಲ ಆಗ್ತಾರಲ್ಲ, ನನ್ನ ಫಸ್ಟ್ ಕ್ರಶ್ ದೀಪಿಕಾ ಪಡುಕೋಣೆ, ನನ್ನ ಫಸ್ಟ್ ಕ್ರಶ್ ಅವಳು ಇವಳು. ನಾನು ಹೇಳೋದು ನಮ್ಮ ಫಸ್ಟ್ ಕ್ರಶ್ ಸ್ತ್ರೀ ವೇಷಧಾರಿ ಯಕ್ಷಗಾನ ಕಲಾವಿದರು. ಅವರು ನಾವು ಚಿಕ್ಕದಿದ್ದಾಗ 5ನೇ 6ನೇಲಿದ್ದಾಗ ಬಂದು ರಂಗದ ಮೇಲೆ ಕುಣಿದ್ರೆ ಏನು ಚಂದ, ನಮ್ಮ ಲೈನೇ ಲೈನ್ ಅದಕ್ಕೆ. ಆಮೇಲೆ ಅವರೆಲ್ಲ ನಾವೆಲ್ಲ ಅದು ಬೇರೆ. ಬಟ್ ನಮ್ಮ ಫಸ್ಟ್ ಕ್ರಶ್ಗಳು ಯಾವಾಗಲೂ ಕೂಡ ಅಷ್ಟು ಚಂದ ಇರ್ತಾರೆ ಅದು ವೇಷ ಅವ್ರ ಮೇಲೆ ಕಣ್ಣು ನೋಡಿ. ಇದು ಕಲಾವಿದ ಕಲಾವಿದರ ನಡುವೆ ಒಂದು ಸಂಬಂಧ, ಆ ಸಂಬಂಧ ಹುಟ್ಟು ಹಾಕುವ ಬಿಕ್ಕಟ್ಟುಗಳು. ಆ ಕಲಾವಿದ ಸ್ತ್ರೀ ವೇಷ ಕಲಾವಿದ ಅದನ್ನು ರಿಜೆಕ್ಟ್ ಮಾಡಿದರೆ ಮರುದಿವಸ ಭಾಗವತರವನಿಗೆ ಹೆಚ್ಚು ಪದ್ಯ ಕೊಡುವುದಿಲ್ಲ. ಹೌದು, ಅವನು ಸೇಡು ತೀರಿಸ್ಕೊಳ್ತಾನೆ ರಂಗಭೂಮಿ ಮೇಲೆ, ಹಾಂ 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 ಸಾಕು ಸಾಕು ಅಂತ. ಮುಂದಿನ ವರ್ಷ ಮೇಳವೇ ಸಿಗುವುದಿಲ್ಲ ಇವನಿಗೆ, ಅವನ ಬದುಕಿನ ಪ್ರಶ್ನೆ. ಸೊ ಅನ್ನ, ಕಲೆ, ದೈಹಿಕ ಕಾಮನೆಗಳು ಇವೆಲ್ಲ ಒಂದು ರಂಗಭೂಮಿಯ ಎದುರು ಕಾಣುವ ಲೋಕಕ್ಕಿಂತ ಭಿನ್ನವಾಗಿ ಪ್ರಕಟಗೊಳ್ಳುವ ಬಗೆ ಇದೆಯಲ್ಲ, ಇವೆಲ್ಲ ವಿದ್ವಾಂಸರು, ಜಾನಪದ ವಿದ್ವಾಂಸರು ಇದನ್ನು ತಿಳ್ಕೊಂಡು ಅರ್ಥ ಮಾಡಿಕೊಂಡು ಯಾರಿಗೂ ತೊಂದರೆ ಆಗದ ಹಾಗೆ, ಯಾರ ಭಾವನೆಗಳು ನೋವಾಗದ ಹಾಗೆ ಅಕ್ಷರದಲ್ಲಿ ಸುಂದರವಾಗಿ ಬರೆಯುವ ಕಲೆಯನ್ನು ಕಲಿತುಕೊಂಡ್ರೆ ಯಕ್ಷಗಾನ ಜಾನಪದಕ್ಕೆ ಇನ್ನೊಂದು ಹೊಸ ಆಯಾಮ ಬರ್ತದೆ. ಈ ಅರ್ಥದಲ್ಲಿ ನನಗೆ ನಾವು ಕೂಗುವ ಕೂಗು ತುಂಬ ಸಂತೋಷ ಕೊಟ್ಟ ಕೃತಿ ಇದು. ಇದರಲ್ಲಿ 7 ಜನ ಮಂಟೇಸ್ವಾಮಿ ಪರಂಪರೆಯ ನೀಲಗಾರರ ಆತ್ಮಕಥನಗಳು ಮೊದಲ ಬಾರಿಗೆ ಕನ್ನಡದಲ್ಲಿ ಪ್ರಕಟ ಇದೆ. ನೀಲಗಾರರ ಆತ್ಮ ಅಲ್ಲಿ ಇಲ್ಲಿ ಈಗ ನಾನು ಹೋಗಿ ಬರಿತೇನೆ, ತಮ್ಮನ್ನು ಒಂದು ಇಂಟರ್ವ್ಯೂ ಮಾಡಿ ನಿಮ್ಮ ಲೇಖನ, ನಿಮ್ಮ ಬಗ್ಗೆ ಅವರು ಹಿಂಗೆ ಇದ್ದಾರೆ ಅಂತ ಬರೀತಾನೆ. ಅದು ಅವರ ಬಗ್ಗೆ ಒಂದು ಇಂಟ್ರೊಡಕ್ಟರಿ ಲೇಖನ. ಆದರೆ ಅವರೇ ಹೇಳಿಕೊಂಡ ಕತೆಗಳಿದೆಯಲ್ಲ, ಇದು ಇದರಲ್ಲಿ ಇದೆ. ಇದರ ಒಂದು ಎರಡು ಘಟನೆ ಮಾತ್ರ ಹೇಳಿ ನಿಲ್ಲಿಸ್ಬಿಡ್ತೀನಿ, ಸಮಯ ಆಗ್ತಾ ಇದೆ, ದಯವಿಟ್ಟು ಕ್ಷಮಿಸಿ. ಇದರಲ್ಲಿ ಹೇಳಿದ ಕತೆಗಾರರು ಯಾರು ಅಂತಂದ್ರೆ, ನೋಡಿ, ಇದರಲ್ಲಿ ಇಷ್ಟು ಜನ ನಮ್ಮ ಮಳವಳ್ಳಿ ಮಹಾದೇವ ಸ್ವಾಮಿ ಅವರದು ಸುದೀರ್ಘವಾಗಿದೆ, ಬಹಳ ದೊಡ್ಡ ಲೇಖನ, ಮುಳ್ಳು ರಾಜ ಅವರು ಬರೆದಿದ್ದಾರೆ. ಆಮೇಲೆ ಮೈಸೂರು ಗುರುರಾಜ್ ಅವರದು ಡಾಕ್ಟರ್ ಸುಂದರ್ ಕೇನಾಜೆ ತುಂಬ ಒಳ್ಳೆಯ ಒಂದು ಲೇಖನ ಬರೆದಿದ್ದಾರೆ. ಆಮೇಲೆ ಮಾತಿನ ಚಿತ್ರ ಕಟ್ಟುವ ಕಲಾವಿದ ಪುತ್ತೂರು ಬಿಸಿಲು ನಾಯಕ, ನಾ ಕೇಳಿರಲಿಲ್ಲ ಈ ಹೆಸರು, ಸೀದಾ ನಮ್ಮ ಗುರುರಾಜು ಮಳವಳ್ಳಿ ಅವರೆಲ್ಲ ಹೆಸರು ಕೇಳಿದೆ, ಆದರೆ ಬಿಸಿಲು ನಾಯಕ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.